ಪ್ರಿಯ ಅರ್ಜುನ, ನೀನು ಮಾತ್ರವಲ್ಲ, ಈ ಕಾಲದಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬ ಮಾನವನಿಗೂ ನಾನು ಮಾತನಾಡುತ್ತಿದ್ದೇನೆ. ಈ ಜಗತ್ತು ಯುದ್ಧಭೂಮಿಯಾಗಿದೆ. ಇಲ್ಲಿ ಬಾಣಗಳಿಲ್ಲ, ಖಡ್ಗಗಳಿಲ್ಲ. ಇಲ್ಲಿ ಇರುವುದೇ ಮೋಸ, ಮುಖವಾಡ, ಸುಳ್ಳು ಮತ್ತು ಸ್ವಾರ್ಥ. ಅರ್ಜುನ, ಶತ್ರು ಎದುರಿನಿಂದ ಬಂದರೆ ಗುರುತಿಸಬಹುದು, ಆದರೆ ಮೋಸಗಾರ ನಗುಮುಖದಿಂದ ಬರುತ್ತಾನೆ. ಅವನು ನಿನ್ನ ಬೆನ್ನ ಹಿಂದೆ ನಿಂತು ನಾನು ನಿನ್ನವನು ಎಂದು ಹೇಳುತ್ತಾನೆ, ಆದರೆ ಹೃದಯದಲ್ಲಿ ವಿಷ ತುಂಬಿಕೊಂಡಿರುತ್ತಾನೆ. ಮೋಸ ಮಾಡುವವನು ಶಕ್ತಿಶಾಲಿಯಲ್ಲ, ಅವನು ದುರ್ಬಲನಾದ ಆತ್ಮ. ತನ್ನ ಸತ್ಯವನ್ನ ಎದುರಿಸಲು ಧೈರ್ಯವಿಲ್ಲದವನು. ಅವನೇ ಸುಳ್ಳನ್ನು ಆಯುಧವನ್ನಾಗಿಸಿಕೊಳ್ಳುತ್ತಾನೆ. ಅರ್ಜುನ, ನೆನಪಿರಲಿ, ಸುಳ್ಳಿನಿಂದ ಗೆದ್ದ ವಿಜಯ ಕ್ಷಣಿಕ, ಆದರೆ ಸತ್ಯದಿಂದ ಬಂದ ಸೋಲು ಕೂಡ ಅಮರ. ನೀನು ಮೋಸಕ್ಕೆ ಒಳಗಾದೆ ಎಂದು ದುಃಖಿಸಬೇಡ. ಅದು ನಿನ್ನ ದೌರ್ಬಲ್ಯವಲ್ಲ, ಅದು ನಿನ್ನ ನಿಷ್ಕಪಟತೆ. ನಿನ್ನ ಶುದ್ಧ ಹೃದಯವೇ ಅವರಿಗೆ ಅವಕಾಶ ನೀಡಿತು. ಆದರೆ ಒಂದು ಮಾತು ಕೇಳು, ಒಮ್ಮೆ ಮೋಸ ಮಾಡಿದವನಿಗೆ ಮತ್ತೊಮ್ಮೆ ಅವಕಾಶ ಕೊಡುವುದು ಕ್ಷಮೆಯಲ್ಲ, ಅದು ಸ್ವಯಂ ವಂಚನೆ. ನಾನು ಮಹಾಭಾರತದಲ್ಲಿ ಕಂಡಿದ್ದೇನೆ. ಅರ್ಜುನ ಶಕುನಿಯ ಮೋಸ, ದುರ್ಯೋಧನನ ಸುಳ್ಳು ಅವರನ್ನೆಲ್ಲ ಕ್ಷಣಿಕವಾಗಿ ಮೇಲಕ್ಕೆ ಎತ್ತಿತು, ಆದರೆ ಅಂತಿಮವಾಗಿ ಅವರನ್ನೇ ನಾಶ ಮಾಡಿತು. ಏಕೆಂದರೆ ಮೋಸವೆಂಬ ಬೆಂಕಿ ಮೊದಲು ಇತರರನ್ನ ಸುಡುತ್ತದೆ, ಆದರೆ ಕೊನೆಗೆ ಮೋಸಗಾರರನ್ನೇ ಭಸ್ಮಗೊಳಿಸುತ್ತದೆ. ಅರ್ಜುನ, ನಿನ್ನ ಧರ್ಮವನ್ನು ಬಿಡಬೇಡ, ಸತ್ಯವನ್ನ ಹಿಡಿದುಕೋ. ನೀನು ನೇರವಾಗಿ ನಡೆಯುತ್ತಿದ್ದರೆ ನಿನ್ನ ದಾರಿಯಲ್ಲಿ ಅಡ್ಡಿ ಬಂದರೂ ನಾನು ನಿನ್ನ ಜೊತೆಯಲ್ಲೇ ನಡೆಯುತ್ತೇನೆ. ಮೋಸದಿಂದ ನಿನ್ನ ಹೃದಯ ಕಠಿಣವಾಗಿಸಿಕೊಳ್ಳಬೇಡ, ಆದರೆ ಬುದ್ಧಿಯನ್ನು ತೀಕ್ಷ್ಣವಾಗಿಸಿಕೊ. ಎಲ್ಲರನ್ನೂ ನಂಬಬೇಡ, ಆದರೆ ನಿನ್ನ ಆತ್ಮ ಸಾಕ್ಷಿಯನ್ನು ಮಾತ್ರ ಯಾವತ್ತೂ ನಂಬು. ನೆನಪಿರಲಿ ಅರ್ಜುನ, ಸತ್ಯ ನಿಧಾನವಾಗಿ ನಡೆಯುತ್ತದೆ, ಆದರೆ ಅದು ಎಂದಿಗೂ ತಲುಪದೇ ಇರುವ ಗುರಿಯಿಲ್ಲ. ನಿನ್ನನ್ನು ನೋಯಿಸಿದ ಮೋಸಗಾರನು ನಿನ್ನ ಪಾಠವಾಗಲಿ, ನಿನ್ನ ಪ್ರತೀಕಾರವಾಗಬಾರದು. ನೀನು ಸತ್ಯದ ಪಥದಲ್ಲಿ ನಿಂತರೆ ಈ ಕಲಿಯುಗದಲ್ಲೂ ನಾನು ಕೃಷ್ಣ ನಿನ್ನ ರಥಸಾರಥಿಯಾಗಿರುತ್ತೇನೆ.